ಎಲ್ರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳು. ಈ ಹಬ್ಬ ನಿಮಗೆ ಸುಖ, ಶಾಂತಿ, ಐಶ್ವರ್ಯ, ನೆಮ್ಮದಿ ಎಲ್ಲಾನು ತಂದ್ಕೊಡ್ಲಿ ಅಂತ ನಾನು ದೇವರಲ್ಲಿ ಕೇಳ್ಕೊಂತೀನಿ. ಹಾಗೆ ನನಗೂ ಕೂಡ ಒಳ್ಳೇದು ಮಾಡಲಿ ಅಂತ ನಿಮ್ಮ ವಿಶೇಷ ಇರಲಿ. ಸೊ ಇವತ್ತಿನ ವಿಡಿಯೋ ಸುಮ್ಮನೆ ಒಂದು ಡೈಲಿ ಹೋಗ್ತಾರೆ ಅನ್ಕೊಳ್ಳಿ. ಫ್ರೆಂಡ್ ಮನೆಗೆ ಹೋಗ್ತಾ ಇದೀವಿ, ಫ್ಯಾಮಿಲಿ ತಿರ್ಗಾಡ್ಕೊಂಡ್ ಬರೋಣ ಅಂತ ಹೋಗ್ತಾ ಇದೀವಿ ಅಷ್ಟೇ. ಬನ್ನಿ, ಹೋಗಿ ಬರೋಣ. ಬರಲಿ ಬರಲಿ. ಹಾಂ, ಸಾಕು, ಬೇಕಾದಷ್ಟು. ನೀನು ಹಿಂದಕ್ಕೆ ಹೋಗ್ಬೇಕು ತಾನೆ ಮೈತಾ? ಹಾಂ, ಹ್ಞೂ, ಪರವಾಗಿಲ್ಲ ಕೆಲಸ ಮಾಡ್ತೀಯ.
ಅಪ್ಪ ಅಲ್ಲಿ ಇದೆ.
ಎಲ್ಲೋಯ್ತಾ ಇದೆ, ಎಲ್ಲೋಯ್ತಾ ಇದೆ?
ಅಲ್ಲಿ ನಿಲ್ಸೋಣ ಮುಂದೆ.
ಅಲ್ಲಿ ನಿಲ್ಸ್ಬೇಕು ಅಲ್ಲಿ.
ಅಲ್ಲಿ.
ಅಲ್ಲಿ ಯಾರು ಬರ್ತಾರೆ?
ಅಲ್ಲಿ ಬಿಟ್ಟೆ.
ಯಾರು ಬರ್ತಾರೆ ಅಲ್ಲಿ?
ಅಲ್ಲಿ ಬಿಟ್ಟೆ.
ಎಂತದು?
ಬಿಟ್ಟೆ.
ಹೂ ಆರ್ಲಿ ನಡಿ.
ಬಾಂಡ್ಲಿ ತರ ಸ್ಟೀಲ್ದು ಅದು ಹಾಕ್ಬಿಟ್ಟೆ.
ಆರ್ಲೆ ಸಖತ್ತಾಯ್ತಲ್ವ ಚಿನ್ನಿ?
ಅವ್ನು ಇಡ್ಲಿ ಎಲ್ಲ ತರ್ಸ ಅವನಿಗಾರ ಕೊಡ್ಬೇಕು ತಾನೆ ನೀವು? ಬೇಡ ಅಂತಂದ.
ಮಣ್ಣು ಹೊಡಿತಾ ಇದೆ ಟೈರಿಂದ.
ಮಣ್ಣು ಹೊಡಿತಾ ಇದೆ. ನೀನ್ ನೋಡ್ದೇನೆ ಇರೋದೇ ಸರಿ ಬಾರಣ, ನೀನ್ ನೋಡಿ ಏನ್ ಹಾಕ್ಬೇಕು ಅಂತ ಅಂದಲ್ಲ.
ಡ್ಯೂಟಿ ಮಾಡ್ತಾರೆ ಚೆನ್ನಾಗಿ ಬರಲ್ಲ.
ಊಸ್ಕೊತಾ ಇದೆ ಚಿನ್ನಿ. i20 ಸುತ್ಕೊಂಬಿಟ್ಟೈತೆ ಹಗ್ಗ. ಹಗ್ಗ ಸುತ್ಕೊಂಬಿಟ್ಟೈತೆ, ಹೊಸ್ತಲ್ವಾ? ಎಸಿ ಹಂಗೆ ಎಸಿ ಎಸ್ಬಿಟ್ಟು ಆ ಕಡೆ ಹಾಕ್ಬಿಟ್ಟು ಈ ಕಡೆಗೆ ಎಸಿ ಇವು. ಇವು ಈಜ್ತವೆ ಇವು.
ಮೇಲ್ಗಡೆ ಮೇಲ್ಗಡೆ ಎತ್ಕೊಳ್ಳಿ, ಟಾರ್ಪಲ್ ಮೇಲೆ. ಹಾ, ಹಂಗೆ. ಜಾಸ್ತಿ ಹೇಳಿದ್ರೆ ಕಿತ್ತೋಗುತ್ತೆ.
ಫುಲ್ಲು ಟಾರ್ಪಲ್ ಕೆಲಸ ಎಲ್ಲ ಮುಗ್ದಿದೆ. ಒಂದ್ಸಲ ತೋರಿಸ್ತೀನಿ ಯಾವ ಥರ ಬಂದಿದೆ, ಕಮೆಂಟ್ ಮಾಡಿ. ಫ್ರಂಟಲ್ಲಿ ಉಕ್ಕೇನೂ ಇಲ್ಲ, ಇಲ್ಲಿ ಉಕ್ಕು ಬರುತ್ತೆ, ಓಕೆನಾ? ಇದ್ರ ಕೆಳಗಡೆ ಎಲ್ಲೂ ಉಕ್ಕಿಲ್ಲ, ಹಂಗಾಗಿ ಕಟ್ಟಕ್ಕೆ ಸ್ವಲ್ಪ ರಿಸ್ಕ್ ಆಯಿತು. ಒಟ್ಟಿನಲ್ಲಿ ಮ್ಯಾನೇಜಬಲ್ ಥರ ಕಟ್ಟಿದ್ದೀವಿ ಎಳೆದ್ಬಿಟ್ಟು ಫ್ರಂಟಲ್ಲಿ. ಸೈಡಲ್ಲಿ ಇನ್ನೂ ಸ್ವಲ್ಪ ಅಗಲ ಬಿಡ್ಬೋದಾಗಿತ್ತು ಟಾರ್ಪಲ್ಲು, ಬಟ್ ಸಾಕು ಅಂತ ಇಷ್ಟಕ್ಕೆ ಹಾಕಿದ್ದೀವಿ. ಯಾಕೆಂದರೆ ಮೇಯ್ನು ಟಾಪೇ ಮೇಯ್ನು. ಹಗ್ಗ ನೋಡಿ ಫುಲ್ಲು ಟೈಟಾಗಿ ಬಂದಿದೆ, ಓಕೆನಾ? ಇವಾಗ ನೋಡಿ ಈ ಕಡೆ ಸೈಡಲ್ಲಿ ಈ ಥರ ಕಾಣಿಸುತ್ತೆ.
ಮೇಯ್ನು ಇದಕ್ಕೆ ಬಂದಿದ್ದು ಮೇಯ್ನು, ಯಾಕೆಂದರೆ ಮಳೆಯಲ್ಲಿ ನೆನೀತಾ ಇದೆ ನೆನೀತಾ ಇದೆ ಅಂತ ಹೇಳ್ತಾ ಇದ್ರು. ಇವಾಗ ಹೆಂಗಪ್ಪ ಕೆಲಸ?
ತುಂಬಾ ಚೆನ್ನಾಗಿದೆ. ಇನ್ನ 2-3 ವರ್ಷ ಮಾತಾಡಂಗಿಲ್ಲ.
ನೀನು ಹಬ್ಬಕ್ಕೆ ಅಂತ ಕರೆಸ್ತೋ ಇಲ್ಲ ಟಾರ್ಪಲ್ ಹಾಕಕ್ಕೆ ಅಂತ ಕರೆಸ್ತೋ?
2 in 1.
ಕೈ ನೋಡಿ ಯಾವ ಕೆಂಪಾಗಿ ಫುಲ್ ಡ್ರೈ ಆಗಿ ಹೋಗೈತೆ ನೋಡಿ.
ಇಲ್ಲೇ ಬರ್ಲಾ ಯಾಕ್ಲಾ?
ಇವನ್ ಕೈ ನೋಡಿ ಅಲ್ಲಿ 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 ಆ ಕೈ ನೋಡಿ, ನಿನ್ ಕೈ
ನಂದೇನಾಗಿಲ್ಲ. ಆ ಸೌಟ್ ದೊಡ್ಡದಾಕತ್ತಾನೆ ಮೊಸರು ಬಜ್ಜಿಗೆ.
ಬಾಸು. ಹಾ ರೆಡಿ. ಸುಟ್ಟ ಪೈಸಾ ಬೋಂಡ ಬಾತು ಇಟ್ಕೊಳಪ್ಪಲ್ಲಿ ಇನ್ನೊಂಚೂರ ಮೊಸರು ಬಜ್ಜಿ ಕಡೆಗೆ. ಊಟ ಎಲ್ಲ ಮುಗಿಸ್ಕೊಂಡು ಪಟಾಕಿ ತಗೊಂಬರೋಣ ಅಂತ ಹೋಗ್ತಾ ಇದೀವಿ. ನೋಡೋಣ ಯಾವ ಥರ ಇರುತ್ತೆ ಪಟಾಕಿ, ನೋಡ್ಕೊಂಬರೋಣ ಬನ್ನಿ. ಹೊಂಟೋದ್ರಲ್ಲ ಎಲ್ಲರೂ, ಹೊರ್ಟೋದ್ರು ಎಲ್ಲರೂ.
ಹೋಗ್ತೀನಿ ನಾನು, ನಾನು ಹೋಗ್ತೀನಿ.
ನೀನು ಓದ್ತೀಯಾ?
ಅಪ್ಪ
ಅಪ್ಪನ ಜೊತೆ ಓದ್ತೀಯಾ?
ನಿಧಾನ ಕೈ ಕೊಡು.
ಹ್ಞೂ ಸರಿ. ಏನಾನ ಇದು, ಆಮೇಲೆ ಇದು ಹಣ ಆಯ್ತಾ? ಇನ್ಯಾರು ತಗೋಬೇಕಾ? ನಡ್ರ ಹುಡುಗ್ರ ಬರ. ಇದು ದೊಡ್ಡ ಬಾಕ್ಸ್ ಬಂದು 800 ರೂಪಾಯಿ. ಇಲ್ಲ 800 ರೂಪಾಯಿ. ಇದೆರಡು ಸೇರಿ 900. ಬರೀ ಬಾಕ್ಸ್ 800 ರೂಪಾಯಿ. 800 ಅಲ್ವೇನ ಇದು ಬಾಕ್ಸು? ಇದೆಷ್ಟು?
ಹೊರ್ತು ಅನ್ಸ್ತಾ ಏನಂತಪ್ಪ?
ಹಾಂ ಪರವಾಗಿಲ್ಲ, ಇದು 250.
ಅದು 250. ನಿಂಗೆ ಹೊರ್ತು ಅನ್ಸ್ತೇನಪ್ಪ?
ಎಲ್ಲ ಇದು ಯಾವ ಥರ ಐತೆ, ಎಷ್ಟೈತೆ? ಹಾಂ ಸಾಕದ ಹೊಡಿತು. ಹಾಂ ಹಾಂ ಭಾರಿ ಚೆನ್ನಾಗಿ ಹೊಡೆದೆ. ಲೋ ಏನಾಗಲ್ಲ, ಹೊಡಿ ಹೊಡಿ. ಆ ಪಟಾಕಿ ಹೊಡಿಯನಂಗೆ ಹೊಡಿತೀನಿ ಅಂತ ನೀವು. ಒಂದು ಸುಸರ್ಬತ್ತಿ ಹೊಡಿಯಕ್ಕೆ ಐತೆ ಅಲ್ಲ.
ಮೋಹಿತನಿಗೆ ಗಾಯ ಆಗಿದೆ.
ನೋಡಿ ಇಲ್ಲಿ ಇಲ್ಲಿ ಊದ್ಕೊಂಡೈತೆ ಸೆಂಟ್ರಲ್ಲಿ. ಎಸೆಕ್ಕಿನ ಮುಂಚೆ ನಿನ್ ಕೈ ತೋರ್ಸಪ್ಪ.
ಅದೊಂಚೂರು ಬೊಬ್ಬೆ ಬಂದಂಗ ಆಗೈತಿ.
ಏನ ಇಲ್ಲಿ ಉರಿತೈತಾ?
ನಾನು ಕೈಲಿ ಹೊಡೆದಾಕ್ತಿರೋದು.
ಹಾ ಹಾ
ಲಾಸ್ಟ್ ಬಿಟ್ಟಿತ್ತಲ್ಲ
ಅದ್ ಬಿಡು ಪಟಾಕಿ ಬಾಕ್ಸು.
ಇದ್ ಬಿಡು, ಆಯ್ತು, ಇದ್ ಬಿಡು, ಇಲ್ಲಿ ಬಿಡು. ಎಲ್ಲ ಎಲ್ಲಿ ಹೊಡಿತ ತೋರ್ಸು. ಅಲ್ಲಿಗೆ ಎತ್ತು ಕೈ ನೋಡ್ತೀನಿ. ಓ ಹೊಡೆದ್ ಬಿಡ್ತಾ?
ನನಗ್ ನೋಡಿ ಇಲ್ಲಿ ಹೊಡೆದೈತೆ.
ಏನೋ ಬಟ್ಟೆನೆ ತೂತಾಗ್ಬಿಟ್ಟೈತಲ್ಲೋ, ನೋಡ್ದೆ ಕಾಣಿಸ್ತು. ಮೆಹಂದಿ ಎಲ್ಲ ಫುಲ್ ರೆಕಾರ್ಡ್ ಮಾಡಪ್ಪ, ಯಾರು ಡಿಸೈನ್ ಅಲ್ಲಿ ಮೆಹಂದಿ ಮುಡ್ಕತ್ತವ್ರೆ. ಅವ್ರಿಗೆ ಕೊಡೋ ಮೈತ, ಅವ್ರಿಗೆ ಕೊಡು.
ಅದಿರಿ ಒಳಗಡೆ ನಂದಿಲ್ಲ, ಇದನ್ನ ಹಾಕೊಂಡಿಲ್ಲ.
ಟೀ ಮಾಡ್ತಾ ಇದ್ದೀನಿ, ಟೀ.
The next day.
ನೆನ್ನೆ ನೋಡಿದ ನಮ್ಮ ಫ್ರೆಂಡು ವೆಂಕಟೇಶ್ ಅವ್ರ ಮನೆಗೆ ಹೋಗಿದ್ದೆ. ಅಲ್ಲಿಂದ ನೆನ್ನೆ ನೈಟು ಸುಮಾರು ಒಂದು 2 ಗಂಟೆವರೆಗೆ, ಮಿಡ್ ನೈಟು 2 ಗಂಟೆವರೆಗೆ ಕಷ್ಟ ಸುಖ ಎಲ್ಲ ಮಾತಾಡಿಕೊಂಡು ಒಂಥರ ಜಾಲಿಯಾಗಿತ್ತು. ಅಲ್ಲೆಲ್ಲ ಮುಗಿಸ್ಕೊಂಡು ನೈಟ್ 2 ಗಂಟೆಗೆ ಬಂದು ನಮ್ಮ ಮನೇಲಿ ರೆಸ್ಟ್ ಮಾಡಿದ್ವು. ಇವತ್ತು ಬೆಳಗ್ಗೆಯಿಂದ ಏನು ಕೆಲಸ ಇಲ್ಲ, ಎಲ್ಲೂ ಹೊರಗಡೆ ಎಲ್ಲೂ ಹೋಗಿಲ್ಲ. ಇವಾಗೆಲ್ಲ ಫ್ರೆಶ್ ಅಪ್ ಆಗಿ ದೀಪಾವಳಿ ಹಬ್ಬದ ವೈಬ್ನ ಸ್ವಲ್ಪ ಫೀಲ್ ಮಾಡೋಣ ಅಂತೇಳಿ ಪೂಜೆ ಎಲ್ಲ ಆಗ್ತಾಯಿದೆ. ಫುಲ್ಲು ದೀಪ ಎಲ್ಲ ಅಂಟಿಸಿ ಪೂಜೆ ಎಲ್ಲ ಪ್ರಿಪ್ರೇಷನ್ ಆಗ್ತಾಯಿದೆ. ಇನ್ನೂ ಅದ್ಧೂರಿಯಾಗಿ ಮಾಡೋರು ಇರ್ತಾರೆ, ಬಟ್ ನಾವು ನಮ್ಮ ಕೈಯಲ್ಲಿ ಎಷ್ಟಾಗುತ್ತೆ ಅಷ್ಟು ಮಾತ್ರ ಮಾಡ್ತಾಯಿದ್ದೀವಿ. ಓಕೆನಾ? ಎಲ್ರಿಗೂ ಒಳ್ಳೇದು ಮಾಡಲಿ ಸ್ನೇಹಿತರೆ. ದೀಪಾವಳಿ ಹಬ್ಬದ ಶುಭಾಶಯಗಳು ಎಲ್ರಿಗೂ ಕೂಡ. ನೋಡ್ತಾ ಇರ್ಬೋದು ಎಲ್ಲೆಲ್ಲಿ ಅಂಟಿಸಿದ್ದಾರೆ ಅಂತ ನೋಡಿ. ಇದು ಸಖತ್ತಾಗಿದೆ, ಒಂಥರ ಯೂನಿಕ್ ದೀಪ ಅಂತ ಹೇಳ್ಬೋದು.
ಕತ್ತಿಲ್ಲ ಕತ್ತಿಲ್ಲ.
ಅಲ್ಲೊಂದಿದೆ. ಓಕೆ, ಪೂಜೆ ಎಲ್ಲ ಮುಗಿಸ್ಕೊಂಡು ಇವತ್ತು ಪಟಾಕಿನ ಹೊಡೆದ್ಬಿಡೋದೆ. ಪೂಜೆ ಎಲ್ಲ ಆಗಿದೆ. ಇವಾಗ ನೆಕ್ಸ್ಟು ಪಟಾಕಿ ಡಮ್ಮ ಡಮ್ಮ ಅನ್ನೋದೇ. ಹುಷಾರಾಗಿ ಹೊಡಿಯ, ಹಂಗಲ್ಲ ಇದ್ರ ಮೇಲೆ ಇಡು. ಹಾಂ ಹಾಂ ಹಾಂ, ಬಾ ಬಾ.
ಇನ್ನ ಐತೆ ಅಂಕಲ್, ಇನ್ನ ಐತೆ.
ಆಯ್ತಾ?
ಅಷ್ಟೇನಾ?
ಹಿಡ್ಕೊ ಹಿಡ್ಕೊಂಬ.
ಲೋ, ಕೈ ಎಲ್ಲ ಹುಷಾರ್ ಕಣೋ.
ಏ, ಇನ್ನೊಂದು ಕೊಡೋ, ಬರ್ತೀನಿ ನಾನು.
ಏ ಆಜ ಆಜ ಅಂತೀಯಲ್ಲ, ಹೋಗು ಹೋಗು ಅಂದ್ರೆ. ಅದು ಸರಿ ಮಾಡಬೇಕು, ಕಾರ್ನರ್ ಇದು ಇನ್ನ ಬಿಡಿಸ್ಬೇಕು. ಹಾಂ, ಇವಾಗ ಬಿಡಿ, ಹೋಗುತ್ತೆ. ಏ ಹೇ, ಹಿಡ್ಕೊಳ್ಳಿ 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 ಹಿಡ್ಕೊಳ್ಳಿ. ಹಾಂ, ಹೋಯ್ತು ಬಿಡಿ. ನಿಧಾನ ನಿಧಾನ. ಎಲ್ಲಿ? ಹಾಂ ಹಾಂ, ಇಲ್ಲಿ ಹೋಗ್ತಾ ಇದೆ. ಹೌದು, ಚೆನ್ನಾಗಿ ಹೋಗ್ತಾ ಇದೆ.
ಅಲ್ಲಿ.
ಸಖತ್ತಾಗ್ ಹೋಯ್ತಲ್ಲ. ಇನ್ನ ಹೈಟ್ ಹೋಗ್ತಾ ಇದೆ ನೋಡಲ್ಲಿ.
ಏ ಮತ್ತೆ
ನೋಡಿ, ಅಣ್ಣವರು ಎಷ್ಟು ಸಿನ್ಸಿಯರ್ ಅಂದರೆ, ನಾವು ಹಬ್ಬ ಮಾಡ್ಕೊಂಡು ಪಟಾಕಿ ಹೊಡೆಯೋದು ಅದು ಇದು ಮಾಡ್ತಾ ಇದೀವಿ ನೋಡಿ.
ಹ್ಮ್.
ಅಣ್ಣವ್ರು ಎಷ್ಟು ಸಿನ್ಸಿಯರಾಗಿ ಡ್ಯೂಟಿ ಮಾಡ್ತವ್ರೆ. ನಾವು ಯಾವಾಗ ಇವ್ರ ಬುದ್ಧಿ ಕಲಿಯೋದು? ನಿನ್ನೆ ಎಂಜಾಯ್ ಮಾಡಿದ್ರು, ಇವತ್ತು ಸಿನ್ಸಿಯರಾಗಿ ಡ್ಯೂಟಿ ಮಾಡಿದ್ರು. ನಾವು ಫುಲ್ ಓತ್ಲ ಹೊಡ್ಕೊಂಡು ಇವತ್ತು ಮಜಾ ಮಾಡ್ತಾ ಇದೀವಿ. ಪಟಾಕಿ ಎಲ್ಲ ಹೊಡೆದು ಸುಸ್ತಾಗಿ ಇಲ್ಲಿ ಇಷ್ಟೋ ತನಕ ಚೌಕಬರ ಎಲ್ಲ ಆಟಾಡಿ, ಚೌಕಬರ ಎಲ್ಲ ಲೂಡೋ ಆಟ ಆಡಿ ರೆಸ್ಟ್ ಮಾಡಿ ಇವಾಗ ಊಟ ಎಲ್ಲ ರೆಡಿಯಾಗಿದೆ, ನೋಡ್ತಾ ಇರ್ಬೋದು. ಊಟ ಬಂದು ವಡೆ ಪಾಯಸ ಮಾಡಿಕೊಂಡು ಊಟ ಮಾಡ್ತಾ ಇದ್ವಿ ಸ್ನೇಹಿತರೆ. ಈ ದೀಪಾವಳಿ ಹಬ್ಬ ಈ ಥರ ಇತ್ತು. ಸುಮ್ಮನೆ ಅಂದರೆ ಎಲ್ಲೂ ಹೋಗಿಲ್ಲ, ಔಟ್ಸೈಡ್ ಎಲ್ಲ ಹೋಗ್ಬೇಕಾಗಿತ್ತು, ಹೋಗಿಲ್ಲ, ಪ್ಲಾನ್ ಮಾಡಲಿಲ್ಲ ನಾವು ಮುಂಚೆ. ಪ್ಲಾನ್ ಮಾಡೋಣ ಅಂತಂದರೆ ಇವ್ರು ನೋಡ್ತಾ ಇದ್ರಲ್ಲ ನೋಡಿ, ಯೂನಿಫಾರ್ಮು ಎನಿ ಟೈಮು ಆನ್ ಡ್ಯೂಟಿಲಿ ಇರ್ತಾರೆ, ಪೊಲೀಸ್ನವ್ರು ಇದ್ದಂಗೆ ಇವರು. ಹಂಗಾಗಿ ಎಲ್ಲಾದರೂ ಹೋಗೋಣ ಅಂತಂದರೆ ಕೈಗೆ ಸಿಗಲ್ಲ, ಸಿನ್ಸಿಯರಾಗಿ ಡ್ಯೂಟಿ ಮಾಡ್ತಾರೆ. ಹಂಗಾಗಿ ದೀಪಾವಳಿನ ಈ ಥರ ಸಿಂಪಲಾಗಿ ಮುಗಿಸ್ತಾ ಇದೀವಿ. ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಿದ್ದೀನಿ ಸ್ನೇಹಿತರೆ. ಮತ್ತೆ ಇನ್ನೊಂದು ಹೊಸ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ take care, bye bye, see you, good night.